ಜೇವರ್ಗಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಬಿದ್ದಿರುವ ತಗ್ಗು ಗುಂಡಿಗಳನ್ನು ಮುಚ್ಚಲು ಜೈ ಕರ್ನಾಟಕ ಸಂಘಟನೆ ಆಗ್ರಹ. ಜೇವರ್ಗಿ ಪಟ್ಟಣದ ಗುರುಕುಲ ಶಾಲೆಯ ಎದುರುಗಡೆಯ ಮುಖ್ಯ ರಸ್ತೆಯಲ್ಲಿ ಬಿದ್ದಿರುವ ತಗ್ಗು ಗುಂಡಿಗಳನ್ನು ಹಾಗೆಯೇ ಸಿದ್ದೇಶ್ವರ ಗ್ರಂಥಾಲಯದ ಮತ್ತು ಪಟ್ಟಣದಲ್ಲಿರುವ ಅಂಬೇಡ್ಕರ್ ಮೂರ್ತಿಯ ಎದುರಿನ ರಸ್ತೆಯಲ್ಲಿರುವ ತಗ್ಗು ಗುಂಡಿಗಳನ್ನು ತಕ್ಷಣವೇ ಮುಚ್ಚಬೇಕು. ಈ ವಿಷಯದಲ್ಲಿ ತಾವು ನಿರ್ಲಕ್ಷ್ಯ ತೋರಿದರೆ ಮುಂದಾಗುವ ಪ್ರಯಾಣಿಕರ ಅಪಘಾತಗಳಿಗೆ ತಮ್ಮ ಇಲಾಖೆಯೇ ನೇರ ಹೊಣೆ ಎಂದು ಜೈ ಕರ್ನಾಟಕ ಸಂಘಟನೆಯ ಕಾರ್ಯಾಧ್ಯಕ್ಷ ಪರಮೇಶ್ವರ್ ನಾಯಕ್ ಬಿರಾಳ್ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಜೇವರ್ಗಿಯವರಿಗೆ ಮನವಿ ಪತ್ರ ನೀಡಿ ಎಚ್ಚರಿಸಿದರು. ಈ ಹಿಂದೆ ಹಲವಾರು ಅಪರಿಚಿತ ವಾಹನ ಸವಾರರು ಮಳೆಗಾಲದಲ್ಲಿ ತುಂಬಿ ಹರಿಯುತ್ತಿರುವ ಗುಂಡಿಗಳು ಯಾವುದು, ರಸ್ತೆ ಯಾವುದು ಎಂದು ಕಾಣದೇ ಇರುವುದರಿಂದ ಗುಂಡಿಯಲ್ಲಿ ಹಲವಾರು ಸವಾರರು ಬಿದ್ದಿರುವ ಉದಾಹರಣೆಗಳಿವೆ. ಆ ವಾಹನ ಸವಾರಿಗೆ ಹೆಚ್ಚು ಕಡಿಮೆ ಪ್ರಾಣಾಪಾಯವಾದರೆ ಯಾರು ಜವಾಬ್ದಾರು ಎಂದು ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಭೀಮಾಶಂಕರ್ ಬಿಲ್ಲಾಡ್ ಅವರ ಯಕ್ಷ ಪ್ರಶ್ನೆಯಾಗಿತ್ತು.
ಸಂಘಟನೆ ಜೇವರ್ಗಿ ವತಿಯಿಂದ ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಲೋಕೋಪಯೋಗಿ ಇಲಾಖೆ ಜೇವರ್ಗಿಯವರಿಗೆ ಒಂದು ಮನವಿ ಪತ್ರ ಕೊಡೋದೇನೆಂದರೆ, ಬಂಧುಗಳೇ, ಜೇವರ್ಗಿಯ ಒಂದು ಪಟ್ಟಣದಲ್ಲಿ ಗುರುಕುಲ ಶಾಲೆ ಎದುರುಗಡೆ ಬಿದ್ದಂಥ ಒಂದು ತಗ್ಗು ಗುಂಡಿಗಳನ್ನು ತಕ್ಷಣ ಮುಚ್ಚಬೇಕು. ಅದೇ ರೀತಿಯಾಗಿ ಒಂದು ಪಟ್ಟಣದ HDL bank ಎದುರುಗಡೆ ಇರ್ತಕ್ಕಂಥ ತಗ್ಗುಗುಂಡಿಯನ್ನು ಮತ್ತು ಜೊತೆಗೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಮೂರ್ತಿಯ ಮುಂದುಗಡೆಯೂ ಸಹ ದೊಡ್ಡ ಗಾತ್ರದ ತಗ್ಗುಗುಂಡೆ ಬಿದ್ದಿದ್ದು, ಈ ಎಲ್ಲ ತಗ್ಗುಗುಂಡೆಗಳನ್ನು ತಕ್ಷಣವೇ ಈ ಒಂದು PWD ಇಲಾಖೆಯವರು ಮುಚ್ಚಿ ಮುಂದಾಗುವ ಅನಾಹುತ ತಪ್ಪಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಕಾರಣ ಇಷ್ಟೇ, ಕೆಲವು ಚಿಕ್ಕ ಚಿಕ್ಕ ಬಾಲಕರು ಶಾಲೆಗೆ ಹೋಗುವಾಗ ವಾಹನ ಸವಾರರು ಏಕಾಏಕಿ ಸವಾರಿ ಮಾಡುತ್ತಿರುವಾಗ ಶಾಲೆಯ ಮುಂದೆ ಇರತಕ್ಕಂಥ ಒಂದು ಗುಂಡಿಯಲ್ಲಿ ಅನಾಹುತ ಆದರೆ ಮುಂದಾಗುವ ಅನಾಹುತಕ್ಕೆ ನೇರವಾಗಿ ಜೇವರ್ಗಿಯ PW ಇಲಾಖೆ ಹೊಣೆಯಾಗುತ್ತದಂತೇಳಿ ಎಚ್ಚರಿಸುತ್ತಾ ಈ ಒಂದು ಸಮಸ್ಯೆಯನ್ನು ಅತಿ ಶೀಘ್ರವೇ ಬಗೆಹರಿಸಬೇಕಾಗಿ.
ಈ ಸಂದರ್ಭದಲ್ಲಿ ಜಿಲ್ಲಾ ವಕ್ತಾರ ಮಹಾಂತೇಶ್ ಹಾದಿಮನಿ, ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ್ ನಾಟಿಕಾರ್, ವೀರೇಶ್ ನಾಯಕ್ ಕೇಲೂರ್, ಆಕಾಶ್ ಬಿಲ್ಲಾಡ್, ಆನಂದ್ ಗಾಜ್ರೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಸುದ್ದಿ ನಂಬರ್ 1 ಜೇವರ್ಗಿ. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.